ಮತ್ತೆ ಮುನ್ನೆಲೆಗೆ ಬಂದ Nayana Motamma dress matter. Social ಮೀಡಿಯಾದಲ್ಲಿ ಡ್ರೆಸ್ ಬಗ್ಗೆ ಭಾರಿ ಚರ್ಚೆ. ಸದ್ಯ ಬಹಮಾಸ್ ಪ್ರವಾಸದಲ್ಲಿರುವ ನಯನಾ ಮೋಟಮ್ಮ ಬಹಮಾಸ್ನಲ್ಲಿ ತುಂಡುಡುಗೆ ತೊಟ್ಟಿದ್ದಾರೆ ಅಂತ ಕಮೆಂಟ್. ನಯನಾ ಮೋಟಮ್ಮ ಡ್ರೆಸ್ ಬಗ್ಗೆ ಬಿಜೆಪಿಗರ ಕಮೆಂಟ್. ನೋಡಿ ಜನರೇ, ನಮ್ಮ ಎಂಎಲ್ಎ ಹೇಗಿದ್ದಾರೆ, ಇಂಥವರು ಮುಂದಿನ ಪೀಳಿಗೆಗೆ ಮಾದರಿ ಆಗ್ತಾರ. ಸ್ಲೀವ್ಲೆಸ್ ಡ್ರೆಸ್ ಬಗ್ಗೆ ಬಿಜೆಪಿ ಕಾರ್ಯಕರ್ತರಿಂದ ಲೇವಡಿ. ಶಾಸಕಿ ನಯನಾ ಮೋಟಮ್ಮ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದ್ದಾರೆ. ಅದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಗ್ರಾಸ ಆಗಿದ್ದಾರೆ. ಅದು ಕೂಡ ಅವರ ಡ್ರೆಸ್ ವಿಚಾರಕ್ಕೆ. ಸೋಷಿಯಲ್ ಮೀಡಿಯಾದಲ್ಲಿ ನಯನಾ ಮೋಟಮ್ಮ ಅವರು ಧರಿಸಿರುವಂತಹ ಡ್ರೆಸ್ ಬಗ್ಗೆ ಸದ್ಯಕ್ಕೆ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ನಿಮ್ಗೆಲ್ಲ ಗೊತ್ತೇ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಅವರನ್ನ ಫಾಲೋ ಮಾಡುವಂತಹ ಒಂದಷ್ಟು ಮಂದಿಗೆ ಅವರೀಗ ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗಿರುತ್ತೆ. ಬಹಮಾಸ್ ಪ್ರವಾಸದಲ್ಲಿದ್ದಾರೆ. ಅಲ್ಲಿ ಅವರು ಧರಿಸಿದಂತಹ ತುಂಡುಡುಗೆ ಬಗ್ಗೆ ಇದೀಗ ಬಿಜೆಪಿ ಕಾರ್ಯಕರ್ತರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಹಾಕಿ ತರಹೇವಾರಿ ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ನಯನಾ ಮೋಟಮ್ಮ ಡ್ರೆಸ್ ಬಗ್ಗೆ ಬಿಜೆಪಿಗರು ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ನೋಡಿ ಜನರೇ, ನಮ್ಮ ಎಂಎಲ್ಎ ಹೇಗಿದ್ದಾರೆ ಅಂತ, ಇಂಥವರು ಮುಂದಿನ ಪೀಳಿಗೆಗೆ ಮಾದರಿ ಆಗ್ತಾರಾ ಅಂತ ಲೇವಡಿಯನ್ನ ಮಾಡ್ತಿದ್ದಾರೆ. ಅವರು ಧರಿಸಿರುವಂತಹ ಸ್ಲೀವ್ಲೆಸ್ ಡ್ರೆಸ್ ಬಗ್ಗೆ ಬಿಜೆಪಿ ಕಾರ್ಯಕರ್ತರು ಲೇವಡಿ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯಾದಂತಹ ಕಮೆಂಟ್ಗಳನ್ನ ಹಾಕಿ ಅವರ ಫೋಟೋಗಳನ್ನ ಶೇರ್ ಮಾಡಿ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾರೆ. ನೋಡಿ, ನಯನಾ ಮೋಟಮ್ಮ ಶಾಸಕರು, ಆದ್ರೆ ಅವರ ಡ್ರೆಸ್ ನೋಡಿ ಯಾವ ರೀತಿ ಇದೆ, ಅವರು ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ ಬಹಮಾಸ್ ಪ್ರವಾಸದಲ್ಲಿ, ಯಾವ ರೀತಿ ಬಟ್ಟೆಯನ್ನ ಧರಿಸಿದ್ದಾರೆ, ಈ ರೀತಿ ಬಟ್ಟೆಯನ್ನ ಧರಿಸಿ ಅವರು ಸಮಾಜಕ್ಕೆ ಏನ್ ಸಂದೇಶವನ್ನ ಕೊಡ್ತಾರೆ, ಹೀಗೆ ತರಹೇವಾರಿ ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ನಯನಾ ಮೋಟಮ್ಮ ಅವರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ನಾನು ಆಗಲೂ ಹೀಗೆ ಇದ್ದೆ, ಈಗಲೂ ಅದೇ ರೀತಿ ಇದ್ದೇನೆ. ಚುನಾವಣೆಗೂ ಮುನ್ನ ಹೇಗಿದ್ನೋ ಈಗಲೂ ಹಾಗೆ ಇದ್ದೇನೆ. ನನ್ನ ವೈಯಕ್ತಿಕ ಜೀವನ ಮುಚ್ಚುಮರೆ ಮಾಡಿಲ್ಲ. ನಾನೀಗ ಬಹಮಾಸ್ನಲ್ಲಿದ್ದೇನೆ, ಹೆಮ್ಮೆ ಪಡಿ. ಇಲ್ಲಿಂದ ಸ್ವಿಮ್ ಸೂಟ್ನಲ್ಲಿ ನೋಡೋ ಭಾಗ್ಯ ಕೂಡ ಸಿಗಬಹುದು. ಮೂಡಿಗೆರೆಯ ಬಿಜೆಪಿ ಕಾರ್ಯಕರ್ತರಿಗೆ ಶಾಸಕಿ ಟಾಂಗ್. ತುಡುಕೂರು ಮಂಜು, ಹಂಡಗುಲಿ ಪ್ರಶಾಂತ್ ಸೇರಿದಂತೆ ಮೂಡಿಗೆರೆಯ ಬಿಜೆಪಿ ಯುವ ಮೋರ್ಚಾ ಟ್ಯಾಗ್ ಮಾಡಿದ್ದಾರೆ ಶಾಸಕಿ. ಅತ್ತ ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿ ಕಾರ್ಯಕರ್ತರು ನಯನಾ ಮೋಟಮ್ಮ ಡ್ರೆಸ್ ಬಗ್ಗೆ ಕಮೆಂಟ್ ಮಾಡ್ತಾ ಇದ್ರೆ, ಪೋಸ್ಟ್ಗಳನ್ನ ಹಾಕ್ತಾ ಇದ್ರೆ, ಅದಕ್ಕೆ ಶಾಸಕಿ ನಯನಾ ಮೋಟಮ್ಮ ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ.
ನಾನು ಈ ಹಿಂದೆ ಹೇಗಿದ್ನೋ, ಅಂದ್ರೆ ಶಾಸಕಿ ಆಗೋದಕ್ ಮುಂಚೆ ಹೇಗಿದ್ನೋ ಆಗ್ಲೂ ಇದೇ ರೀತಿ ಇದ್ದೆ, ಈಗ್ಲೂ ಕೂಡ ಅದೇ ರೀತಿ ಇದ್ದೇನೆ. ಚುನಾವಣೆಗೆ ಮುನ್ನ ಹೇಗಿದ್ನೋ ಈಗ್ಲೂ ಹಾಗೇ ಇದ್ದೀನಿ, ಏನೂ ಬದಲಾವಣೆ ಆಗ್ಲಿಲ್ಲ. ನನ್ನ ವೈಯಕ್ತಿಕ ಜೀವನದಲ್ಲಿ ನಾನು ಏನೂ ಕೂಡ ಮುಚ್ಚುಮರೆ ಮಾಡಿಲ್ಲ, ಎಲ್ಲೂ ಕೂಡ ಹೈಡ್ ಮಾಡಿ ಜೀವನವನ್ನ ನಡೆಸ್ತಾ ಇಲ್ಲ. ನಾನೀಗ ಬಹಮಾಸ್ ಪ್ರವಾಸದಲ್ಲಿದ್ದೇನೆ, ಅದಕ್ಕೆ ನೀವೆಲ್ಲರೂ ಕೂಡ ಖುಷಿ ಪಡಿ. ಇಲ್ಲಿಂದ ಸ್ವಿಮ್ ಸೂಟ್ ನಲ್ಲೂ ಕೂಡ ನೋಡುವಂತಹ ಭಾಗ್ಯ ನಿಮ್ಗೆ ಸಿಗ್ಬಹುದು ಅಂತ ಮೂಡಿಗೆರೆಯ ಬಿಜೆಪಿ ಕಾರ್ಯಕರ್ತರಿಗೆ ಶಾಸಕಿ ನಯನಾ ಮೋಟಮ್ಮ ಟಾಂಗನ್ನ ಕೊಟ್ಟಿದ್ದಾರೆ. ತುಡುಕೂರು ಮಂಜು ಹಾಗೆ ಹಂಡಗುಳಿ ಪ್ರಶಾಂತ್ ಅನ್ನೋರು ಪೋಸ್ಟ್ ಅನ್ನ ಹಾಕಿದ್ರು. ಅವರ ಪೋಸ್ಟ್ಗೆ ಈ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಶಾಸಕಿ ನಯನಾ ಮೋಟಮ್ಮ. ಮೂಡಿಗೆರೆಯ ಬಿಜೆಪಿಯ ಯುವ ಮೋರ್ಚಾವನ್ನ ಟ್ಯಾಗ್ ಮಾಡಿ ಕಮೆಂಟ್ ಅನ್ನ ಹಾಕಿದ್ದಾರೆ, ಪೋಸ್ಟ್ ಅನ್ನ ಹಾಕಿದ್ದಾರೆ. ಅವ್ರು ಹಾಕಿರುವಂತಹ ಪೋಸ್ಟ್ಗಳಿಗೆ ರಿಪ್ಲೈ ಮಾಡಿದ್ದಾರೆ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನಯನಾ ಮೋಟಮ್ಮ ಅವರ ಡ್ರೆಸ್ ವಿಚಾರ ಬಿಸಿ ಬಿಸಿ ಚರ್ಚೆಗೆ ಗ್ರಾಸ ಆಗಿದೆ. ನಿಮ್ಮನ್ನ ಸ್ವಿಮ್ ಸೂಟ್ ಅಲ್ಲಿ ನೋಡುವಂತಹ ದೌರ್ಭಾಗ್ಯ ಬಾರದೇ ಇರಲಿ, ನಯನಾ ಮೋಟಮ್ಮಗೆ ತುಡುಕೂರು ಮಂಜು ಟಕ್ಕರ್. ಮತ್ತೆ ತುಡುಕೂರು ಮಂಜು ಪೋಸ್ಟ್ಗೆ ನಯನಾ ಮೋಟಮ್ಮ ಟಾಂಗ್. ನೀನು ರೌಡಿ ಶೀಟರ್ ಅನ್ನೋದು ನನಗೆ ಗೊತ್ತು, ನಿನ್ನನ್ನ ಮತ್ತೆ ಜೈಲ್ನಲ್ಲಿ ನೋಡೋ ಭಾಗ್ಯ ಜನತೆಗೆ ಸಿಗಲಿ. ಬಿಜೆಪಿ ಕಾರ್ಯಕರ್ತನಿಗೆ ಟಾಂಗ್ ನೀಡಿರುವ ನಯನಾ ಮೋಟಮ್ಮ. ನಯನಾ ಮೋಟಮ್ಮಗೂ ಕ್ಲಾಸ್ ತೆಗೆದುಕೊಂಡಿರುವ ಕೆಲ ನೆಟ್ಟಿಗರು. ಭಾರೀ ಚರ್ಚೆಗೆ ಗ್ರಾಸವಾಗಿದೆ ನಯನಾ ಮೋಟಮ್ಮ ಡ್ರೆಸ್ ಮ್ಯಾಟರ್. ನಿಮ್ಮನ್ನ ಸ್ವಿಮ್ ಸೂಟ್ ನಲ್ಲಿ ನೋಡುವಂತಹ ದೌರ್ಭಾಗ್ಯ ಬಾರದೇ ಇರ್ಲಿ ಅಂತ ತುಡುಕೂರು ಮಂಜು ಪೋಸ್ಟ್ ಅನ್ನ ಹಾಕಿದ್ರು. ಆ ಪೋಸ್ಟ್ಗೆ ನಯನಾ ಮೋಟಮ್ಮ ರಿಪ್ಲೈ ಮಾಡಿದ್ದಾರೆ. ನೀನು ರೌಡಿ ಶೀಟರ್ ಅನ್ನೋದು ನನಗೆ ಗೊತ್ತು, ನಿನ್ನನ್ನ ಮತ್ತೆ ಜೈಲಿನಲ್ಲಿ ನೋಡುವಂತಹ ಭಾಗ್ಯ ಜನತೆಗೆ ಸಿಗ್ಲಿ ಅಂತ ಅವರಿಗೆ ರಿಪ್ಲೈ ಮಾಡಿದ್ದಾರೆ. ಖಾರವಾಗಿಯೇ ರಿಪ್ಲೈ ಅನ್ನ ಕೊಟ್ಟಿದ್ದಾರೆ. ಬಿಜೆಪಿ ಕಾರ್ಯಕರ್ತನಿಗೆ ಟಾಂಗ್ ನೀಡಿದ್ದಾರೆ ನಯನಾ ಮೋಟಮ್ಮ. ಇನ್ನು ನಯನಾ ಮೋಟಮ್ಮಗೆ ಬಿಜೆಪಿ ಕಾರ್ಯಕರ್ತರು ಬೇರೆ ಕೆಲವರು ಕೂಡ ಚೆನ್ನಾಗಿಯೇ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಕೆಲ ನೆಟ್ಟಿಗರು ಕೂಡ ಕಮೆಂಟ್ ಮಾಡಿ ಒಂದಷ್ಟು ಬೈಗುಳಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಸದ್ಯಕ್ಕೆ ನಯನಾ ಮೋಟಮ್ಮ ಅವರ ಡ್ರೆಸ್ ಮ್ಯಾಟರ್ ಭಾರೀ ಚರ್ಚೆಗೆ ಗ್ರಾಸ ಆಗಿದೆ. ಅತ್ತ ಬಿಜೆಪಿ ಕಾರ್ಯಕರ್ತರು ಕಮೆಂಟ್ ಮೇಲೆ ಕಮೆಂಟ್ ಅನ್ನ ಹಾಕ್ತಾ ಇದ್ದಾರೆ. ಇತ್ತ ಶಾಸಕಿ ನಯನಾ ಮೋಟಮ್ಮ ಅವರ ಕಮೆಂಟ್ಗಳಿಗೆ ತಮ್ಮದೇ ಶೈಲಿಯಲ್ಲಿ ಉತ್ತರವನ್ನ ಕೊಡ್ತಾ ಇದ್ದಾರೆ. ಖಡಕ್ ಆಗಿಯೇ ರಿಪ್ಲೈ ಅನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಸದ್ಯಕ್ಕಂತೂ ಈ ಒಂದು ಚರ್ಚೆ ನಿಲ್ಲುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಪೋಸ್ಟ್ ಮೇಲೆ ಪೋಸ್ಟ್, ರಿಪ್ಲೈಗಳ ಮೇಲೆ ರಿಪ್ಲೈ ಬರ್ತಾನೆ ಇದೆ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college.
Rajeshwari Education Foundation, Rajeshwari National School, PU College, Patel Muddanna Shetty Campus, Radha Farms, Sanur Village, Karkala Taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.